ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ doctor Raj cup season seven ನ ವಿನರ್ SAMRUDDHI FIGHTERS. Congratulation, ಶುಭಾಶಯಗಳು. ಜೊತೆಗೆ ಅಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಬಹುಮಾನದ ಚೆಕ್. ಕಂಗ್ರಾಚುಲೇಷನ್, ಶುಭಾಶಯಗಳು. ವೈಸ್ ಕ್ಯಾಪ್ಟನ್ ಕೂಡ ಜಾಯಿನ್ ಆಗಬೇಕು. ಕಂಗ್ರಾಚುಲೇಷನ್ಸ್. ಚೂರು ಆಚೆ ಹೋಗ್ಬಿಡ್ತೀನಿ, ಕಾಲ್ ಬಿಡಿ. ಅಣ್ಣ ಒಂಚೂರು ಅಣ್ಣ, ವೈಟ್ ಎಸ್ ಕೇಬಲ್ ಬಿಟ್ಬಿಡಿ ಒಂಚೂರು ಸರ್. ಅಣ್ಣ ಕೇಬಲ್ ಬಿಟ್ಬಿಡಿ, ಸೆಲೆಬ್ರೇಷನ್. ಅಣ್ಣ ಅಣ್ಣ ಕೇಬಲ್ ಕೇಬಲ್. ಕಂಗ್ರಾಚುಲೇಷನ್. ಇದಾಗಿತ್ತು ಪ್ರೆಸೆಂಟೇಶನ್ ಸೆರೆಮನಿ. ಗಂಟೆಯಲ್ಲಿ ವಿಜಯದ ಸಂಭ್ರಮ. ತಂಡವನ್ನ ಚೆನ್ನಾಗಿ ಮುನ್ನಡೆಸ್ಕೊಂಡ್ ಬಂದಿದ್ದೀರಾ. ವಿನ್ನಿಂಗ್ ಶಾಟ್ ಕೂಡ ನೀವೇ ಹೊಡೆದು ವಿಶೇಷವಾಗಿತ್ತು ಸರ್. ಓಟ್.
ಆಕ್ಚುಲಿ ಇವತ್ತು ಮೂರನ್ನು ಮೂರು ವಿಕೆಟ್ ತಿಂದಂಗೆ ಯಾರು ಮ್ಯಾನ್ ಆಫ್ the match ಕೊಟ್ಟಿಲ್ಲ. Thank you. First ಮೂರು ವರ್ಷಗಳ ಹಿಂದೆ ನನ್ನ ಮನೆಗೆ ರಾಜೇಶ್ ಬಂದಾಗ, ರಾಜ್ ಕಪ್ ಆಡ್ತಿದ್ವಿ ಅಂದಾಗ ಒಂದು ಸ್ವಲ್ಪ ಇಂಪ್ರೆಸ್ ಆದೆ ನಾನು. ರಾಜ್ಕುಮಾರ್ ಅಂತಂದ್ರೆ ದೊಡ್ಡ ಮನೆ ಅಂತಂದ್ರೆ ಎಲ್ರಿಗೂ ಗೌರವ ಇದೆ. ಅದ್ ತಕ್ಕಂಗೆ ನಾನು ರಾಜೇಶ್ ಜೊತೆ ಜಾಯ್ನ್ ಆದೆ. ನಾನು ಮೂರು ವರ್ಷದಿಂದ ರಾಜೇಶ್ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಬಟ್ ಸಾಕಷ್ಟು ಜನ ಮೂವಿ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಹಿಂದೆ ಡೈರೆಕ್ಟರ್ಗೆ ಪ್ರೊಡ್ಯೂಸರ್ಗೆ ಎಷ್ಟು ಕಷ್ಟ ಅಂತ ಫಸ್ಟ್ ಅವ್ರಿಗೆ ಗೊತ್ತಿರ್ತದೆ. ಸಾಕಷ್ಟು ಜನ ರಾಜೇಶ್ ಬಗ್ಗೆ ಇರ್ಬೋದು, ರಾಜ್ಕಪ್ ಬಗ್ಗೆ ಇರ್ಬೋದು, ಆ, ಸಾಕಷ್ಟು ಮಾತುಗಳು ಮಾತಾಡ್ತಾರೆ ಇಂಡಸ್ಟ್ರಿದಲ್ಲಿ. ಅದಕ್ಕೆ ತಕ್ಕ ಉತ್ತರ ರಾಜೇಶ್ ಕೊಟ್ಟಿದ್ದಾರೆ, ನಾನು ಕೊಟ್ಟಿದ್ದೀನಿ ಇವತ್ತು. ಬಹುಶಃ ನಾನು ಶಾಸಕನಾದ ಮೇಲೆ ಆಡಬಾರ್ದು ಅಂತ ಡಿಸೈಡ್ ಆಗಿದ್ದೆ. ನಂದೇ ಅಂತ ಒತ್ತಡ ಇದೆ, ಜನ ನೋಡಬೇಕು, ಜನ ಮೀಟ್ ಮಾಡಬೇಕು, ಬೆಳಗ್ಗೆ ಇದಾಗಬೇಕು. ಬಟ್ ಅದು ಒಂದೂವರೆ ತಿಂಗಳಿಂದ ಎಲ್ಲ ಬಿಟ್ಟು ನಾನು ಕೂಡ ಅವ್ರ ಜೊತೆ ಪ್ರಾಕ್ಟೀಸ್ ಮಾಡಿಕೊಂಡು, ಯಾಕೆಂದ್ರೆ ಒಬ್ಬ ನಾಯಕನಾದ ಮೇಲೆ ನಾವು ರೋಲ್ ಮಾಡಲ್ಲ ಬೇಕಾದ್ರೆ ನಾನು ಚೆನ್ನಾಗಿರ್ ಫಸ್ಟ್ ಆಫ್ ಆಲ್ ನಾನು ಕರೆಕ್ಟಾಗಿರ್ಬೇಕು. ಬಹುಶಃ ನಾನು ಇಲ್ಲಿ ಬಂದಿದ್ದಾದ್ಮೇಲೆ, ನಾನು ದುಬೈ ಬಂದಾದ್ಮೇಲೆ ಒಂದು ದಿವಸ ಕೂಡ ನಾವು ಒಂದು ತುಟ್ಟು ಕೂಡ ನಾವು ಬೇರೆ ಥರ ನಾವು ಥಿಂಕ್ ಮಾಡಿಲ್ಲ. ಅವ್ರನ್ನ ಬಿಟ್ಟು ಒಂದು ಬೇರೆ ಬೇರೆ ಆ, ಬೇರೆ ನಾನು ಬೇರೆ ಬಗ್ಗೆ ಮಾತಾಡೋದು ಬೇಡ. ಸಾಕಷ್ಟು ಜನ ದುಬೈಗೆ ಟ್ಯಾಕ್ಸ್ ಕಟ್ಟೋಗಿದ್ದಾರೆ ಬೇರೆ ತಂಡದವರು, ಬಟ್ ಇವರು ನಾವು ತಂಡದಲ್ಲಿ ಟ್ಯಾಕ್ಸ್ ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ. ಆ, ಆಟನ ಆಟ ರೀತಿ ಆಡ್ಬೇಕಂತ ಡಿಸೈಡ್ ಆದೆ. I hope ನನ್ನ ಬಗ್ಗೆ ಮತ್ತು ನನ್ನ ತಂಡದ ಬಗ್ಗೆ ಮಾತಾಡಿದವ್ರಿಗೆ ಬಹುಶಃ ಇವತ್ತು ವಿನ್ನಿಂಗ್ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ.
ಕೊಟ್ಟಿದ್ದೀನಿ ಅನ್ಕೊಂತೀನಿ. ಬಹುಶಃ ಒಂದೂವರೆ ತಿಂಗಳಿಂದ ಕೂಡ ಅವ್ರು ಬಿದ್ದಿರ್ತಕ್ಕಂಥ ಕಷ್ಟ ನಾನು ಪ್ರತಿಯೊಬ್ಬರಿಗೂ ಸಾರಿ ಕೇಳ್ತೀನಿ. ಸಾಕಷ್ಟು ಜನ ಬೈದಿದ್ದೀನಿ, ಸಾಕಷ್ಟು ಜನ ಇದು ಮಾಡಿದ್ದೀನಿ. ಬಟ್ ಯಾವತ್ತೂ ಏನೂ ಅವರು ಒಂದು ದಿವಸ ಕೂಡ ನಾನು ನೋಡಿಲ್ಲ. ಬಟ್ ಒನ್ ಥಿಂಗ್, ನನ್ನ ಯಾರೋ ಒಬ್ಬ ದುಬೈಯಿಂದ ಬಂದಿರೋರಿಗೆ ನನ್ನ ಕರೆದೊಂದು ಮಾತಾಡಿದ್ರು ಅವರು, ನೀವು ಹತ್ತು ಜನ ಒಂದೇ ತರ ಕಾಣಿಸ್ತೀರಾ ಅಂತಂದ್ರು. ಅದು ತುಂಬಾ ಖುಷಿ ಆಯ್ತು ನನಗೆ ಅದು ಕೇಳಿ. ಹತ್ತು ಜನ ಕೂಡ ಒಂದೇ ತರ ಕಾಣಿಸ್ತಾ ಇದ್ದೀರಿ, ಎಲ್ಲರೂ ಈಕ್ವಲ್ ಆಗಿದ್ದೀರಾ ಸರ್, ನೀವು ಹೇಳ ಗೆಲ್ತೀರಾ ಅಂತಂದ್ರು. ಅದು ಖುಷಿ ಆಯ್ತು. ನಾವಾಗಿ ನಾವು ಹೊಗಳಕ್ಕಿಂತ ಇನ್ನೊಬ್ರ ಹತ್ರ ಹೊಗಳ್ಕೊಳಕ್ಕೆ ತುಂಬಾ ಈಸಿ ಆಗ್ತದೆ. ಕೆಲವು ಓನರ್ಸ್ಗೆ ನಾನು ಒಬ್ಬ ಶಾಸಕನಾಗಿ ಇಲ್ಲ ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಅಹಂಕಾರಕ್ಕೂ ದುರಂಕಾರಕ್ಕೂ ಒಂದು ಎರಡು ವ್ಯತ್ಯಾಸ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅಹಂಕಾರ ಬರೋ ಸಹಜ, ಅದು ದುರಂಕಾರ ಬರಬಾರ್ದು. ಯಾಕಂದ್ರೆ ಈ ಶಾರ್ಜಾ ಗ್ರೌಂಡ್ ಅಲ್ಲಿ ಏನ್ ಮಾಡ್ತಿದೀವಿ, ಅಲ್ಲಿಂದ ಬಂದು ನಾವ್ ಇಲ್ಲಿ ಏನ್ ಮಾಡ್ತಿದೀವಿ, ನಮ್ಮನ್ನ ಯಾರು ಗಮನಿಸ್ತಾ ಇದ್ದಾರೆ, ಯಾವ ರಾಜ್ ಕಪ್ ಅಲ್ಲಿ ಇದೀವಿ, ಈ ರಾಜ್ ಕಪ್ ಯಾರ್ದು, ರಾಜ್ಕುಮಾರ್ ಯಾರು ಅನ್ನೋದನ್ನ ಮರೆತು ಕೆಲವರು ಬೇರೆ ಬೇರೆ ತರ ಮಾತಾಡೋದು, ಬೇರೆ ಬೇರೆ ತರ ಆಡೋದು ಮಾಡಿದ್ದಾರೆ. ಇವರೆಲ್ರಿಗೂ ಒಂದು ಶಿಸ್ತನ್ನೋದು ಬರ್ಲಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ಆಟದಲ್ಲಿ ನಾವು ಶಿಸ್ತನ್ನು ಕೊಟ್ರೆ ಮಾತ್ರ ತಾಯಿ ನಮ್ಗೆ ಹೋಲ್ಸಕ್ ಸಾಧ್ಯ ಆಗುತ್ತೆ. ಸೊ ಅದು ಕೊಟ್ಟಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅದು ಸಾಧ್ಯ ಆಗಲ್ಲ. ಯಾಕಂದ್ರೆ ನಾವೇನ್ ಕೊಡ್ತೀವೋ ಅದು ನಮ್ಗೆ ವಾಪಸ್ ಬರ್ತದೆ. ಅದು ಹಾಕಕ್ಕಿಂತ ಮುಂಚೆ ಯಾವ ಬೆಳೆ ಹಾಕ್ತೀವಿ ಅನ್ನೋ ಮುಖ್ಯ ಆಗುತ್ತೆ. ಯಾಕಂದ್ರೆ ಆ ಬೆಳೆ ನಾವೇ ತಿನ್ಬೇಕಾಗುತ್ತೆ. ಅದಕ್ಕೆ ಯೋಚನೆ ಮಾಡಿ ಬೆಳೆ ಹಾಕ್ಬೇಕಾಗುತ್ತೆ, ಅದು ಯಾವ ಬೆಳೆ ಬೇಕು ಬೇಕು ಅಂತ. ಸೊ thank you ರಾಜ್ಕೋಪ್ಗೆ ನಾನು thanks ಹೇಳ್ತೀನಿ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ನಾನು ಇಂಥ ಅಂಪೈರ್ಸ್ನ ಯಾವತ್ತೂ ನಾನು ನೋಡಿಲ್ಲ, ಅಷ್ಟು ಚೆನ್ನಾಗಿ ಅಂಪೈರ್ಸ್ ಮಾಡಿದ್ದಾರೆ. So thank you umpires and the management of Sharjah ground. ರಾತ್ರಿ ಮಲಗಲಿಕ್ಕೆಲ್ಲ ಜಾಗ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಅದೊಂದು ನನಗೆ ಹೇಳಕ್ ಬರ್ಸೆ. ಬಟ್ ರಾಜೇಶ್ ಬಹುಶಃ ಮುಂದಿನ ದಿವಸದಲ್ಲಿ ಈ ರಾಜ್ ಕಪ್ ನಡೆಸೋಕ್ಕಿಂತ ಒಳ್ಳೆ ರಾಜಕಾರಣಿ ಒಳ್ಳೇದು ಅಂತ ನಾನು ಅನ್ಕೋತೆ. ಯಾಕಂದ್ರೆ ಅವ್ರು ಗೊತ್ತು ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ಬೇಕಂತ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಸೊ ಅದು ಹೇಗೆ ಹೇಗೆ ಕನ್ವಿನ್ಸ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗ್ತದೆ. ಆಕ್ಚುಲಿ ಇಲ್ಲಿ ಒಂದು ಏನೋ ಒಂದು ಅನೌನ್ಸ್ ಮಾಡ್ಬೇಕಂತ ಬಂದೆ, ಬಟ್ ಅನೌನ್ಸ್ ಮಾಡ್ತಾ ಇಲ್ಲ ಇವತ್ತು. ಇವತ್ತು ಅನೌನ್ಸ್ ಮಾಡ್ಬೇಕಂತ ಬಂದೆ, ಇವತ್ತು ಅನೌನ್ಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಶಾಸಕನ ನನಗೆ ಆಗಿರ್ತಕ್ಕಂಥ ಒತ್ತಡ ಜಾಸ್ತಿ ಇದಾವೆ. ನಾನು ಕಾರ್ಯಕರ್ತ ನೋಡ್ಬೇಕು, ಆಚೆ ನೋಡ್ಬೇಕು, ನನ್ನ ಗಮನಿಸ್ತಾ ಇರ್ತಾರೆ, ನೋಡಿ ಇವ್ನು ಎಮ್ ಎಲ್ ಎ ಆದ್ಮೇಲೆ ಹೋಗಿ ಅಲ್ಲಿ ಮಾಡ್ತಾವನೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಮಾತು ಬರ್ತದೆ. ಇದನ್ನು ವಿದಾಯ ಹೇಳ್ಬೇಕಂತ ಬಂದೆ, ಬೇಡ ರಾಜೇಶ್ ಹತ್ರ ಮಾತಾಡಿ ಮತ್ತೆ ನನ್ನ ವಿದಾಯ ಹೇಳ್ಬೇಕಂತ ಸ್ಟಾರ್ಟ್ ಆಗಿದ್ದೀನಿ. ಸೊ thank you ನನ್ನ ಮಿಥುನ್ ರೆಡ್ಡಿ ಟೀಮ್ಗೆ ಅಂಡ್ ಆ ಫ್ಯಾಮಿಲಿ ನೋಡ್ತಾ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ನಾನು ಮೊದಲಿಂದನೂ ನಿಮಗೆ ಸಪೋರ್ಟ್ ಮಾಡ್ಕೊಂಬಂದೆ, ನೀವು ಗೆಲ್ಲಿ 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 ಅಂತ. ಯಾಕೆಂದ್ರೆ ನಾವಿಬ್ರು ಯು ಎಗೆ ಟ್ಯಾಕ್ಸ್ ಕಟ್ಟಿಲ್ಲ, ಅದಕ್ಕೋಸ್ಕರ ಸಾಕಷ್ಟು ಜನ ಈಗ ಟ್ಯಾಕ್ಸ್ ವಾಪಸ್ ತಗೊಂಡು ಏರ್ಪೋರ್ಟ್ ತಗೊಂಡು ಹೋಗಿರ್ತಾರೆ ಟ್ಯಾಕ್ಸ್ ತುಂಬಾ ಜನ. ಸೊ ಸಭ್ಯತೆಗೆ ಅಸಭ್ಯತೆಗೆ ತುಂಬಾ ವ್ಯತ್ಯಾಸ ಇದೆ. ಅದನ್ನ ನಡೆಸ್ಕೊಂಡು ಹೋಗೋದು ಧರ್ಮ ಅಂತ ಕೇಳ್ತಾರೆ. ಸಮೃದ್ಧಿ ಯಾವತ್ತು ಶಿಸ್ತಿಂದ ಬಂದಿರತಕ್ಕಂಥ ನಾವು ತಂಡ. ಇದು ಲಾಸ್ಟ್ ಇಯರ್ ಕೂಡ, ಅದ್ರ ಲಾಸ್ಟ್ ಇಯರ್ ಕೂಡ ನಾವಿಲ್ಲಿ ಶಾರ್ಜಾದಲ್ಲಿ ಗ್ರೌಂಡಲ್ಲಿ ವಿನ್ನರ್ಸ್ ಹೊಡ್ಕೊಂಡು ಹೋಗಿದ್ವಿ. ಹಣ ಬರೋದು ಅದು ನೆಕ್ಸ್ಟ್ ಬೇರೆ, ಬಟ್ ಆದ್ರೆ ವ್ಯಕ್ತಿತ್ವನ ನಾವು ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗ್ತದೆ. ಸೊ ಯಾಕಂದ್ರೆ ಒಂದು ವ್ಯಕ್ತಿತ್ವನ ಜಡ್ಜ್ ಮಾಡೋದು ಆ ವ್ಯಕ್ತಿ ಆಡ್ತಕ್ಕಂಥ ಆಟಗಳ ಮೇಲೆ, ವ್ಯಕ್ತಿತ್ವ ಜಡ್ಜ್ ಮಾಡೋದು ಆ ವ್ಯಕ್ತಿತ್ವ ಆಡ್ತಕ್ಕಂಥ ಆಟದ ಮೇಲೆ. ವ್ಯಕ್ತಿತ್ವ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you Raj ಕಪ್ಗೆ, ರಾಜ್ ಮ್ಯಾನೇಜ್ಮೆಂಟ್ಗೆ.
ಆ ಮನುಷ್ಯನ ಸ್ಟ್ರಗಲ್ ನೋಡ್ರೆ ನನಗೆ ಅಯ್ಯೋ ಅನಿಸ್ತಾ ಇತ್ತು. ಸೊ ಅದರಿಂದ ನಾನು ಮತ್ತೆ ಸಾಕಷ್ಟು ಒಂದ್ಸಲ ಹೂ ಅಂದ್ಬಿಡ್ತೆ, ಮತ್ತೆ ಡೌನ್ ಆಗ್ಬಿಡ್ತಾ ಇದ್ದೆ. ಅವ್ರು ನೋಡಿದ ತಕ್ಷಣ ಡೌನ್ ಆಗ್ಬಿಡ್ತಾ ಇದ್ದೆ. ಸೊ ಅದರಿಂದ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ, ಆ, ನಿನ್ನ ಫ್ಯೂಚರ್ಗೆ, ನಿನ್ನ ಜರ್ನಿಗೆ ಒಳ್ಳೇದಾಗ್ಲಿ, ಖಂಡಿತವಾಗ್ಲೂ ಒಳ್ಳೇದಾಗ್ಲಿ. ಸೊ ನಮ್ಮೆಲ್ಲ ಸಪೋರ್ಟ್ ನಿಮ್ಗೆ ಇರ್ತದೆ, ಅದಲ್ವಾ? ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ಸಪೋರ್ಟ್ ಇರ್ತದೆ. ಖಂಡಿತವಾಗ್ಲೂ ಈ ರಾಜ್ಕಪ್ಗೆ ಇಲ್ಲಿ ಬಂದು ಅವಕಾಶ ಮಾಡಿಕೊಟ್ಟಿದ್ದು ಎಷ್ಟೋ ಜನ ಕನಸಿದ್ದು, ಶಾರ್ಜಾದಲ್ಲಿ ಬಂದ ಆಡ್ಬೇಕಂತ ಕನಸಿತ್ತು. ಅದು ಇಪ್ಪತ್ನಾಲ್ಕು ಗಂಟೆ ಈ ಥರ ನಾವು ನನ್ನ ನಾಲ್ಕು ಗಂಟೆಲಿ ಮ್ಯಾಚ್ ಆಡಿದ್ವಿ. ನಮ್ಮೂರಲ್ಲಿ ನಾಲ್ಕನೇ ಟೈಮು ಆಯ್ತಲ್ವಾ, ಮ್ಯಾಚ್ ಆಡಿದ್ವಿ. Thank you very much, thank you. ವಿಶೇಷವಾಗಿ ರಾಜೇಶ್ ಅವ್ರಿಗೆ ಆ, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ವಿಶೇಷವಾಗಿ ನಾನು ಲೋಕಿ ಬಗ್ಗೆ ಒಂದು ಮಾತಾಡಬೇಕು, ಅಂಡ್ ಸುನಿ ಸರ್ ಬಗ್ಗೆ ಒಂದು ಮಾತಾಡ, ಅನೂಪ್ ಸರ್ ಬಗ್ಗೆ ಮಾತಾಡಬೇಕು. ಈ ಮೂರು ಜನಕ್ಕೆ ನೋಡಿದ್ರೆ ನೀವು ಹೆಂಗ್ ಅನ್ಕೊಂತೀರಿ, ಬಟ್ ಹೆಂಗಲ್ಲ ಅವರು. ಪಾಪ ಸಾಕಷ್ಟು ವಯಸ್ಸಾಗಿದೆ ಅವ್ರಿಗೆ, ಆದ್ರೂ ಹೆಂಗ್ ತರ ಅವರು ಆಟ ಆಡಿ ಈ ಒಂದು ಕಪ್ಪನ್ನ ಗೆಲ್ಸ್ಕೊಂಬಂದ್ ಕೊಟ್ಟಿದ್ದಾರೆ. ಅಲಕ್ಕಿಗೆ ಅಲಕ್ಕಿಗೆ ಅಲಕ್ಕ ಕೊಟ್ಟೆ ನಾನು ಐವತ್ನಾಲ್ಕೇ ನನ್ನ ಹೆಸ್ರು ಹೇಳ್ತಿರ್ವಲ್ಲ ಅಂತ ಆಯ್ತಲ್ವಾ. ಸೊ ಅದರಿಂದ ಸೊ ನನ್ನ ಈ ಮೂರು ತಂಡನ ನಡೆಸಿದ್ದು ಈ ಮೂರು ಜನ ಸ್ಟ್ರಾಟಜಿ ಇರ್ಬೋದು. ನನ್ನ ತಂಡ ಎಲ್ಲ ಈಚ್ ಅಂಡ್ ಎವ್ರಿ ಪರ್ಸನ್, ಚಿಕ್ಕ ಚಿಕ್ಕ ಮ ನಮ್ಮ ಮಕ್ಕಳೆಲ್ಲ ನನ್ನ ತಂಡ ತಂಡದಲ್ಲಿದ್ದಾರೆ. ಇವರೆಲ್ಲ ಸೇರಿ ತಂಡ ನಡೆಸ್ಕೊಟ್ಟಿದ್ದಾರೆ. ಈ ಆಲ್ ಕ್ರೆಡಿಟ್ ಗೋಸ್ ಟು ಈ ಒಂದು ವಿನ್ನರ್, ಈ ವಿನ್ನಿಂಗ್. ಬಹುಶಃ ನನ್ನ ಮಗ ಊಟಿದಲ್ಲಿದ್ದಾನೆ, ನನ್ನ ಚಿಕ್ಕ ಮಗ ಮನೇಲಿದ್ದಾನೆ, ಅವ್ನು ಲೈವ್ ನೋಡ್ತಾ ಇರ್ತಾನೆ. ಅವಾಗ ಚಿಕ್ಕ ಮಗ, ನಾಲ್ಕು ವರ್ಷ ಮಗ ಲೈವ್ ನೋಡ್ತಾ ಇರ್ತಾನೆ. ಬಹುಶಃ ಇದು ನನ್ನ ಕುಟುಂಬ, ಆ ಮಕ್ಕಳು ಕೂಡ ನನ್ನ ಮಕ್ಕಳು. ಈ ಒಂದು ಕ್ರೆಡಿಟ್ ಗೋಸ್ ಟು ವಿನ್ನರ್ ಬಂದ್ಬಿಟ್ಟು ಎಲ್ಲ ಟೋಟಲ್ ನನ್ನ ತಂಡಕ್ಕೂ ನನ್ನ ಮಕ್ಕಳಿಗೆ ಕಳ್ಸಕ್ಕೆ ಇದನ್ನ ಕೊಡಕ್ಕೆ ಇಷ್ಟಪಡ್ತೇನೆ. Thank you very much.
Thank you sir. ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂತ ಉದ್ಯಮಿ, ಹಾಗೆ ನಮ್ಮ ರಾಜ್ ಕಪ್ನ ಟೈಟಲ್ ಸ್ಪಾನ್ಸರ್, ಶೀರ್ಷಿಕೆ ಸ್ಪಾನ್ಸರ್ ಮಾನ್ಯ ಶಾಸಕರು ಆ, ಸಮೃದ್ಧಿ ಮಂಜುನಾಥ್ ಅವರಿಗೆ ಧನ್ಯವಾದಗಳು.